ವೀಕ್ಷಕರೇ, ಇದು ನಮ್ಮ ಬನ್ನೂರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಮೆಟಡೋರು ಅದು ಸುಮಾರು ಹಳೆಯದು ಅಂತ ಹೇಳ್ತಾರೆ, ಬಟ್ ಇದು ಕರ್ನಾಟಕಕ್ಕೆ ಆಂಟಿಕ್ ಪೀಸ್ ಇದು. ಎಲ್ಲಿ ಈ ಥರದ ಗಾಡಿಗಳು ಇರಲಿ ಎಲ್ಲಿ ಓಡಾಡಲ್ಲ. ನಮ್ಮ ಬನ್ನೂರಲ್ಲಿ, ಬನ್ನೂರು ಟು ಮೈಸೂರು, ಮಳವಳ್ಳಿ ಆ ಕಡೆ ಎಲ್ಲ ಓಡಾಡ್ತದೆ. ಟೋಟ್ಲಿ ಎಷ್ಟು ಗಾಡಿಗಳವೆ ಇಲ್ಲಿ?
ಐದು ಗಾಡಿ ಇದೆ.
ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರಾ ನೀವು?
ಮೂವತ್ತು ವರ್ಷದ ಓಡಿಸ್ತೀನಿ.
ಮೂವತ್ತು ವರ್ಷದಿಂದ ಓಡಿಸ್ತಾ ಇದ್ದೀರಾ?
ಹ್ಞೂ,
ಮತ್ತೆ ಪರ್ಮನೆಂಟು ಲೈಸೆನ್ಸು
ಎಲ್ಲ ಮಾಮೂಲಿ, ನೀವು ವರ್ಷ ಕಟ್ಟಲೇಬೇಕು.
ಹಾಂ ಕಟ್ಟಲೇಬೇಕಾ?
ಹಾಂ,
ಹಾಂ, ಎಲ್ಲೆಲ್ಲಿ ಓಡಿಸ್ತೀರಾ ನೀವು?
ಬನ್ನೂರು ಟು ಮೈಸೂರು.
ಬನ್ನೂರು ಟು ಮೈಸೂರು. ಮತ್ತೆ ಟೂ ಟೂರಿಸ್ಟ್ಗಳಿಗೆ ಹೋದ್ರೆ ಬಾಡಿಗೆ ಸಿಕ್ಕರೆ ಹೋಗ್ತೀರಾ?
ಹಾಂ, ಹೋಗಿ ಹೋಗ್ತೀವಿ ಹೋಗ್ತೀವಿ.
ಹಾಂ, ಎಷ್ಟು ಪ್ಯಾಸೆಂಜರ್ ಸೀಟ್ ಕೂರ್ಬೋದು?
Twelve plus one.
ಹಾಂ, ಟ್ವೆಲ್ ಪ್ಲಸ್ ಒನ್, ಹನ್ನೆರಡು ಮತ್ತು ಒಂದು. ಹಾಂ, ನೋಡೋಣ ಸ್ವಲ್ಪ ನೋಡಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ಒಂದೇ ಕಡೆ ಇರೋದು ನೋಡಿ. ಪ್ಯಾಸೆಂಜರು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಆರಾಮಾಗಿ ಕುತ್ಕೋಬೋದು ಇದರಲ್ಲಿ. ಇವಾಗ ಕರ್ ಇಡೀ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ನಂಬರ್ ಒನ್ ಇರೋದು ಫಸ್ಟು ಇವಾಗ ಬನ್ನೂರಲ್ಲೇ ಇರೋದು ಮಾತ್ರ ಇದು. ಇದು ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಹತ್ತು.
ಹತ್ತು ಕೊಡುತ್ತಾ? ಹಾಂ, ಪರವಾಗಿಲ್ಲಲ್ಲ. ಇದು ಕಾವೇರಿ ಸರ್ಕಲ್ ಬನ್ನೂರು, ಇದು ಸರಸ್ವತಿ ಬೇಕ್ರಿ ಹತ್ರ ನೋಡಿ, ಸಾಲಪತಳ್ಳಿ. ಇವಾಗ ಫಸ್ಟು ಬೇಡಿಕೆ ಇತ್ತು. ಇವಾಗ ನಮ್ಮ ಕರ್ನಾಟಕ ರಾಜ್ಯದಿಂದ ಫ್ರೀ ಬಸ್ ಯಾವಾಗ ಬಿಡ್ತೋ ಆವಾಗ್ಲಿಂದ ಇದು ಹತ್ತವರೇ ಇಲ್ಲ. ಫ್ರೀ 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 ಅಂತ ಎಲ್ಲ ಹೋಗ್ತಾ ಇದ್ದಾರೆ. ಈ ಮೆಟಡೋರ್ಗೆ ಕೇಳೋರೇ ಇಲ್ಲ. ನೋಡೋಣ, ಏನು ಇದು ದಿನ ಎಷ್ಟು ಕಲೆಕ್ಷನ್ ಆಗುತ್ತೆ?
ದಿನ ಎಲ್ಲಿಗೆ ಇನ್ನೂರು ಮುನ್ನೂರು ಉಳಿದು ಕಷ್ಟ ಬಿಡ್ದ.
ಇನ್ನೂರು ಮುನ್ನೂರು. ಮನೆ ಖರ್ಚಿಗೆ ಐನೂರು ಬೇಕಲ್ಲ, ಈಗ
ಏನ್ ಮಾಡುವ, ನಡೀತಲ್ವಲ್ಲ
ನಡೀತಾ ಇಲ್ಲ. ಇದು ಎಷ್ಟಾಯ್ತು ಗಾಡಿ ಇದು?
ಗಾಡಿ. ಇದು ಒಂದು ಎಂಬತ್ತು.
ಒಂದು ಲಕ್ಷದ ಎಂಬತ್ತು ಸಾವಿರ. ಮೊದಲೆಲ್ಲ ಶೂಟಿಂಗ್ಗಳೆಲ್ಲ ಹೋಯ್ತಿತ್ತು, ಇವಾಗ ಶೂಟಿಂಗ್ಗಳಿಗೂ ಹಾಂ ಹಾಂ ಪಿಕ್ಚರ್ ಗಿಚ್ಚರ್ ಶೂಟಿಂಗ್ ಬನ್ನಿ ಸರ್.
ಅವು ಇಲ್ವಲ್ಲ, ಅದು ಇಲ್ವಲ್ಲ, ಪಿಕ್ಚರ್ಗಳು ನಡೀತಾ ಇಲ್ವಲ್ಲ ಇವಾಗ.
ನಮ್ಮ ಕನ್ನಡ ಇರಲಿ, ತಮಿಳ್ ಇರಲಿ, ತೆಲುಗು ಇರಲಿ, ಈ ಥರದ್ದು ಶೂಟಿಂಗ್ಗೆ ಮೊದಲೆಲ್ಲ ಉಪಯೋಗಿಸ್ತಿದ್ರು.
ಬನ್ನಿ, ಐದು ಗಾಡಿ ಐತೆ.
ಬನ್ನಿ ಈ ಕಡೆ.
ಐನೂರು ರೂಪಾಯಿ ಉಳಿದ್ ಕಷ್ಟ ಬಿಡೋದು.
ಹಾಂ, ಭಾರಿ ಕಷ್ಟ ಇದೆ ಇವಾಗ, ಯಾಕಂದ್ರೆ ಫ್ರೀ ನೋಡಿ, ಅದರಿಂದ ಯಾರೂ ಹತ್ತಲ್ಲ ಈಗ.